ಗೆಳೆಯರೆ, ನಾವಿವತ್ತು ನಮ್ಮ ಒಂದು ಸ್ನೇಹಿತರ ಒಂದು ವಾಟ್ಸಪ್ ಸ್ಟೇಟಸ್ನ ಯಾವ ರೀತಿ ನಮ್ಮ ಒಂದು ಸ್ನೇಹಿತರಿಗೆ ತಿಳಿಯದಂತೆ ನಾವು ನೋಡೋದು ಅಂತ ಚರ್ಚೆ ಮಾಡೋಣ. ಅಂದರೆ ನಾವು ಆ, ಬೇರೆಯವರ ವಾಟ್ಸಪ್ ಸ್ಟೇಟಸ್ನ ನೋಡಿದ್ರು ಕೂಡ ಅವರಿಗೆ ಗೊತ್ತಾಗಬಾರ್ದು ಅಂದರೆ ಯಾವ ರೀತಿ ನೋಡೋದು ಅಂತ ಹೇಳ್ತೀನಿ. ವಾಟ್ಸಪ್ನಲ್ಲಿ ಯಾವುದೇ ಒಂದು ವಾಟ್ಸಪ್ನಲ್ಲಿ ಇರ್ಬೋದು, ಇದನ್ನು ವಾಟ್ಸಪ್ನ ಓಪನ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಒಂದು ಸೆಟ್ಟಿಂಗ್ಸ್ನ ನೀವು ಚೇಂಜ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಮೇಲ್ಗಡೆ ಮೂರು ಚುಕ್ಕಿಗಳು ಇರುತ್ತಲ್ಲ, ತ್ರೀ ಡಾಟ್ಸು, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಕ್ಲಿಕ್ ಮಾಡ್ಕೋತೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಪ್ರೈವಸಿ ಅಂತ ಆಪ್ಷನ್ ಇದೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ನಂತರದಲ್ಲಿ ಇಲ್ಲಿ ರೀಡ್ ರಿಸಿಪ್ಟ್ ಅಂತ ಏನಿದೆ, ಈ ಒಂದು ಆಪ್ಷನನ್ನು ನಾವು ಆಫ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೋಡಿ, ಸದ್ಯಕ್ಕೆ ಇದು ಆಫ್ ಇದೆ ಸ್ನೇಹಿತರೆ. ಇದನ್ನು ಆನ್ ಮಾಡಿದರೆ ಎಲ್ಲರೂ ಕೂಡ ಸ್ಟೇಟಸ್ ಅನ್ನೋದು ತೋರಿಸುತ್ತೆ. ಇದನ್ನು ಆಫ್ ಮಾಡಿದರೆ ಯಾವುದೇ ರೀತಿಯಲ್ಲಿ, ಇಲ್ಲಿ ನೋಡಿ, ಆನ್ ಮಾಡಿದ್ದೀನಿ. ಈ ರೀತಿ ಆನ್ ಮಾಡಿ ನಾವು ಮರಳಿ ಇದನ್ನು ಆಫ್ ಒಂದು ಆ- ಇದು ಈ ಆಪ್ಷನ್ ಅನ್ನೋದು ಆನ್ ಇರಬಾರ್ದು, ಆಫ್ ಇರಬೇಕು. ಆಫ್ ಇದ್ದರೆ ಮಾತ್ರ ಯಾರಿಗೂ ಕೂಡ ನಾವು ಒಂದು ಸ್ಟೇಟಸ್ ನೋಡಿದ್ದು ಗೊತ್ತಾಗಲ್ಲ.